ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampatmedia ಚಾನಲ್. ನೀವು ವಿಡಿಯೋನ ನೋಡೋಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನೋಡಿ. ವಿಶ್ವ ವಿಕಲಚೇತನರ ದಿನಾಚರಣೆ ಸರ್ಕಾರ ನೀಡಿದಂಥ ಒಂದು ಸುಭದ್ರ ಭವಿಷ್ಯಕ್ಕಾಗಿ, ಅವರ ಒಂದು ಸುಭದ್ರ ಭವಿಷ್ಯಕ್ಕಾಗಿ ನೀಡಿದಂತಹ ಭತ್ಯೆ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಂದು ಕೊಡ್ತಾ ಇದ್ದೀನಿ. ನೀವು ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇರೋದು. ಯಾವುದೇ ಕಾರಣಕ್ಕೂ ನೀವು ಸ್ಕಿಪ್, ಎಲ್ಲಿಯೂ ನೀವು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆಗ ಮಾತ್ರ ನಿಮಗೆ ಈ ವಿಡಿಯೋ ಮಾಡಿದ್ದಕ್ಕೆ ನಮಗೂ ಕೂಡ ಖುಷಿ ಆಗುತ್ತೆ ಹಾಗೂ ನಿಮಗೂ ಕೂಡ ಈ ಪೂರ್ಣ ಮಾಹಿತಿ ತಿಳಿಯುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸುತ್ತೇನೆ. ಗೆಳೆಯರೇ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಬೆಂಗಳೂರು, ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ನಿರ್ದೇಶಾಲಯ ವಿಶ್ವ ವಿಕಲಚೇತನರ ದಿನಾಚರಣೆ 2024 ಡಿಸೆಂಬರ್ 3ನೇ ತಾರೀಕರಂದು ಬೆಂಗಳೂರು ನಡೆದ ಕಾರ್ಯಕ್ರಮಗಳಲ್ಲಿ ಪ್ರಮುಖವಾದಂಥ ಅಂಶಗಳು ಹಾಗೂ ಏನೆಲ್ಲ ನಿಮಗೆ ಬೆನಿಫಿಟ್ಸ್ ಕೊಟ್ಟಿದ್ದಾರೆ, ಏನೆಲ್ಲ ಭತ್ಯೆ ಬಗ್ಗೆ ಶ್ರೀಮಾನ್ಯರು ನಿಮಗೆ ಹೇಳಿದ್ದಾರೆ, ಕರ್ನಾಟಕ ಸರ್ಕಾರದವರು ಏನು ಹೇಳಿದ್ದಾರೆ ಅನ್ನೋದು ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೆಳೆಯರೆ, ಅಂಗವಿಕಲ ಅಂತಂದರೆ ವಿಕಲಚೇತನರು ಸಮಾಜಕ್ಕೆ ಹೊರೆಯಲ್ಲ, ಅವರು ಸಮಾಜದ ಆಸ್ತಿಯಾಗಿದ್ದು ನಾವೆಲ್ಲರೂ ಈಗಾಗಲೇ ನೋಡ್ತಾ ಇರ್ಬೋದು, ಅಂಗವಿಕಲರು ನಮ್ಮ ಹಾಗೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರು ಸಾಧನೆಯನ್ನು ಮಾಡ್ತಾಯಿದ್ದಾರೆ. ಬೆಂಬಲ ಕೂಡ ಸರ್ಕಾರದವ್ರು ಮಾಡ್ತಾಯಿದ್ದಾರೆ. ನಾವು ಕೂಡ ಅವರ ಹಿಂದೆ ಇದ್ದೇವೆ ಅನ್ನುವಂಥ ಒಂದು ಅಭಯವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ನಾವು ಇದೇ ಬಾರಿ ವಿಶ್ವ ವಿಕಲಚೇತನ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರದವರು ಒಂದು ಘೋಷಣೆ ವಾಕ್ಯದೊಂದಿಗೆ ಇದನ್ನು ಮುಂದೂಡಿದ್ದಾರೆ. ಸಮಗ್ರ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ವಿಕಲಚೇತನರ ವ್ಯಕ್ತಿಗಳ ನಾಯಕತ್ವದ ಉತ್ತೇಜನ ಎಂಬ ಒಂದು ವಾಕ್ಯದೊಂದಿಗೆ ಆಚರಣೆಯನ್ನು ಮಾಡ್ತಾರೆ ಕರ್ನಾಟಕ ಸರ್ಕಾರದವರು ಹಾಗೂ CM ಸಾಹೇಬ್ರವ್ರನ್ನ ಇದನ್ನೇ ಎಂಬ ಘೋಷವಾಕ್ಯದೊಂದಿಗೆ ಆಚರಣೆಯನ್ನು ಮಾಡ್ತಾರೆ. ಈ ಬಾರಿ ವಿಶ್ವ ವಿಕಲಚೇತನ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರವು ಕಂಪ್ಲೀಟಾಗಿ ಡಿಫ್ರೆಂಟಾಗಿ ಆಚರಣೆಯನ್ನು ಮಾಡ್ತಾಯಿದೆ. ಅದು ಒಂದು ಕರ್ನಾಟಕ ಸರ್ಕಾರದ ಮಾನ್ಯ CM ಸಾಹೇಬರು ಒಂದು ಘೋಷವಾಕ್ಯದೊಂದಿಗೆ ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಏನು ಆ ಘೋಷವಾಕ್ಯ ಅಂತಂದರೆ, ಸಮಗ್ರ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ವಿಕಲಚೇತನರ ವ್ಯಕ್ತಿಗಳಲ್ಲಿ ನಾಯಕತ್ವದ ಉತ್ತೇಜನ ಅಂತ ಹೇಳಿದ್ದಾರೆ. ಅಂದರೆ ನಿಮಗೆ ಗೊತ್ತಿರುವ ಪ್ರಕಾರ ಸಮಗ್ರ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ಅಂದರೆ ಸಮಗ್ರ ನಾವೆಲ್ಲರೂ ಕೂಡಿ ಒಂದು ಒಳ್ಳೆಯ ಒಂದು ಸಮಾಜ ಕಟ್ಟಲಿಕ್ಕೆ ಎಲ್ಲರೂ ನಾಯಕತ್ವದ ಒಂದು, ಅವ್ರಿಗೂ ಕೂಡ ನಾಯಕತ್ವದ ಒಂದು ಅಟ್ಮಾಸ್ಫಿಯರ್ ಅಂತ ನಾವೇನು ಕರಿತೀವಿ, ಸ್ಟ್ಯಾಟಿಸ್ಟಿಕ್ಸ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಅಂದರೆ ಜನಗಣತಿಯ ಸಂಬಂಧಪಟ್ಟಂಗೆ ಅಂಗವಿಕಲರ ಒಂದು ನಂಬರ್ಸ್ ನಿಮಗೆ ಹೇಳ್ತೇನೆ. 2011ರ ಪ್ರಕಾರ ಜನಗಣತಿಯಲ್ಲಿ ರಾಜ್ಯದಲ್ಲಿ 13,24,205 ಜನರ ಅಂಗವಿಕಲರಿದ್ದಾರೆ ಅಂತ ನಮಗೆ ಬಂದಂಥ ಮಾಹಿತಿ. ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿ ಇಲಾಖೆ ಒಟ್ಟು 9,73,388 ವಿಕಲಚೇತನರಿಗೆ ಮಾಶಾಸನ ಅಂದರೆ ತಿಂಗಳ ಅವ್ರಿಗೆ ಪೇಮೆಂಟನ್ನು ಕೊಡ್ತಾ ಇದೆ. ಇವತ್ತಿನವರೆಗೂ ವಿಕಲಚೇತನರಿಗೆ 8,04,074 UDI ಒಂದು ಕಂಪ್ಲೀಟ್ ಆದಂಥ ಒಂದು ಅವರಿಗೆ ಗುರುತಿನ ಚೀಟಿ ಇರ್ತದೆ. ವಿಕಲಚೇತನರಿಗೆ ಆದಂಥ ಒಂದು ವಿಶಿಷ್ಟವಾದಂಥ ಗುರುತಿನ ಚೀಟಿಗೆ ನಾವು UDI ಅಂತ ಕರಿತೇವೆ. ಈ ವರ್ಷ 4 ಬಗೆಯ ವಿಕಲಚೇತನರಿಗೆ ಆರೈಕೆದಾರರಿಗೆ ಪ್ರತಿ ಮಾಹೆ ಅಂದರೆ ಪ್ರತಿ ತಿಂಗಳು 1,000 ರೂಪಾಯಿ ಘೋಷಣೆಯನ್ನು ಭತ್ಯೆಯನ್ನು ನೀಡುವ ಮುಖಾಂತರ ಈ ಯೋಜನೆಯನ್ನು ನಮ್ಮ ಭಾರತ ದೇಶದಲ್ಲಿಯೇ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಘೋಷಣೆ ಮಾಡಿದೆ. ಇದು ನಮಗೆ ಸಂತೋಷ ತಕ್ಕತಕ್ಕಂಥ ವಿಚಾರ. ನೀವು ಕೂಡ ನಿಮ್ಮ ಅಕ್ಕಪಕ್ಕದಲ್ಲಿ ಆಗಿರ್ಬೋದು, ನಿಮ್ಮ ಸಮಾಜದಲ್ಲಿ ಅಥವಾ ನೀವಿರ್ತಕ್ಕಂಥ ಒಂದು ಸೊಸೈಟಿದಲ್ಲಿ, ನೀವಿರ್ತಕ್ಕಂಥ ಒಂದು ಬಡಾವಣೆಯಲ್ಲಿ, ನೀವಿರ್ತಕ್ಕಂಥ ಒಂದು ಗ್ರಾಮದಲ್ಲಿ, ನೀವಿರ್ತಕ್ಕಂಥ ಒಂದು ಏರಿಯಾದಲ್ಲಿ ಯಾರಾದರೂ ಇದ್ದರೂ ಕೂಡ ಈ ವಿಷಯನ ಮುಟ್ಟಿಸುವಂಥ ಕೆಲಸ ನೀವು ಮಾಡ್ತೀರಾ ಅಂತ ನಾವು ಅಂದ್ಕೊಂಡಿದ್ವಿ. ಗೆಳೆಯರೆ, ದೈಹಿಕ ಅಥವಾ ಮಾನಸಿಕ ನ್ಯೂನ್ಯತೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ತಾತ್ಸಾರ ದೃಷ್ಟಿಯಿಂದ ನೋಡದೆ ಅವರ ನಿಷ್ಕಲ್ಮಶ ಜೀವಿಗಳಿಗೆ ಬೊಗಸೆಯಷ್ಟು ಪ್ರೀತಿ ಕೊಟ್ಟು ನೀವು ನೋಡಿದರೆ ಮರಳಿ ಬೆಟ್ಟದಷ್ಟು ಪ್ರೀತಿ ನಿಮಗೆ ತೋರ್ತದೆ. ಇದು ನೆನಪಿರಬೇಕು ನಿಮಗೆ. ನೀವು ಓದಿರ್ಬೋದು. ಇದೇ ಕೂಡ ಸಮಾಜದಲ್ಲಿ ನಾವು ಮಾಡಬೇಕಾದಂಥ ಒಂದು ವಿಚಾರ. ಪ್ರತಿಯೊಂದು ಮಗುವಿನಲ್ಲಿ ಪ್ರತಿಭೆಯನ್ನು ಗುರುತಿಸಿ ಬೆಂಬಲಿಸುವ ಕೆಲಸ, ಪ್ರತಿಯೊಂದು ಮಗುವಿನ ಪ್ರತಿಭೆಯನ್ನು ಗುರುತಿಸಿ ಬೆಂಬಲಿಸುವಂಥ ಕೆಲಸ ನಮ್ಮದಾಗಬೇಕು, ಸಮಾಜದಲ್ಲಾಗಬೇಕು. ಯಾರಾದರೂ ಒಬ್ಬರು ಏನಾದರೂ ಒಂದು ಪ್ರತಿಭೆ ಇದ್ದರೆ ಅವರನ್ನು ಬೆಳಕಿಗೆ ತರುವಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ಅವರು ಅಂಗವಿಕಲರಾಗಿರಬಹುದು ಅಥವಾ ಒಳ್ಳೆಯವರಾಗಿರ್ಬೋದು, ಸರಿಯಾದಂಥ ಬಡವರಾಗಿರ್ಬೋದು, ಶ್ರೀಮಂತ ಪ್ರತಿಭೆ ಎಲ್ಲಾದರೂ ಕಂಡ್ರೆ ಅವ್ರನ್ನ ಗುರುತಿಸಿ ಪ್ರೋತ್ಸಾಹವನ್ನು ಮಾಡಬೇಕಾಗಿ ನಾವೆಲ್ಲರೂ ಮಾಡಿದರೆ ಮಾತ್ರ ಸಮಾಜ ಮುಂದುವರಿಯುತ್ತೆ ಅಂತ ಹೇಳಬೇಕು. ಒಟ್ಟಿನಲ್ಲಿ ಅಂಗವಿಕಲ ಅಥವಾ ವಿಕಲಚೇತನ ನಮ್ಮಲ್ಲಿ ಒಬ್ಬರು ಅನ್ನುವರ ಒಟ್ಟಿನಲ್ಲಿ ಅಂಗವಿಕಲ ಅಥವಾ ವಿಕಲಚೇತನಲ್ಲಿ ನಮ್ಮಲ್ಲಿ ಒಬ್ಬರು ಅಂತ ತಿಳಿದುಕೊಂಡು ಅವರ ಜೊತೆ ನಾವು ಕೂಡ ಬೆಳೆಯೋಣ, ಅವ್ರನ್ನೂ ಕೂಡ ಬೆಳೆಸೋಣ ಅಂತ ಹೇಳ್ತಾ, ಈ ಮಾಶಾಸನ ತಿಂಗಳಿಗೆ 1,000 ರೂಪಾಯಿ ಏನು ಕೊಡ್ತದ, ಅದು UDI ಮುಖಾಂತರ ಕೊಡ್ತದಂತ ನನಗೆ ಗೊತ್ತಿರುವಂಥ ಮಾಹಿತಿ. ಆದರೂ ಕೂಡ ಏನಾದರೂ ಅದರಲ್ಲಿ ಬದಲಾವಣೆಗಳು ಉಂಟಾದರೆ ಅದಕ್ಕೋಸ್ಕರ ಒಂದು ಕಂಪ್ಲೀಟ್ ಆದಂಥ ವಿಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನನ್ನ ಜೊತೆ ನೀವು ಕಂಪ್ಲೀಟಾಗಿ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ನನ್ನ ಬಿಡುವಿನ ಸಮಯದಲ್ಲಿ ಅದಕ್ಕೆ ಉತ್ತರವನ್ನು ಕೊಡುವಂತಹ ಒಂದು ಕೆಲಸನ ನಾನು ಮಾಡ್ತೀನಿ. ದಯಮಾಡಿ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಒಂದು ಬೆಂಬಲ ಕೊಟ್ಟಂಗಾಗುತ್ತೆ, ಲೈಕ್ ಮಾಡೋದ್ರಿಂದ ನನಗೆ ಮತ್ತೊಂದು ವೀಡಿಯೋ ಮಾಡಲಿಕ್ಕೆ ಇಷ್ಟ ಆಗುತ್ತೆ, ನೀವು ಕಮೆಂಟ್ ಮಾಡಿದರೆ ನನಗೂ ಖುಷಿ ಆಗುತ್ತೆ. ನಿಮ್ಮ ನೀವು ನನ್ನನ್ನು ಏನು ಕೇಳ್ತಾ ಇದ್ದರೆ ನಾನು ಕೂಡ ಇನ್ನಷ್ಟು ತಿಳ್ಕೊಂಡು ನಿಮಗೆ ಉತ್ತರವನ್ನು ಕೊಡಬೇಕಾಗುತ್ತಾ ನಮಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಒಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.